ಶಿಕ್ಷಕ ಯೋಗಣ್ಣ ಅವರ ಐವತ್ತೆರಡನೇ ಹುಟ್ಟುಹಬ್ಬವನ್ನು ಯೋಗ ಸಮಿತಿ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕೇಕ್ ಕತ್ತರಿಸುವ ಬದಲು ಕಲ್ಲಂಗಡಿ ಹಣ್ಣು ಕತ್ತರಿಸುವ ಮೂಲಕ, ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ, ಹಾರ ಹಾಕುವ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು. ಯೋಗ ಸಮಿತಿ ಅಧ್ಯಕ್ಷ ಎಸ್ ಜಯರಾಮ್, ಕಾರ್ಯಾಧ್ಯಕ್ಷ ಹಾಗೂ ಯೋಗ ಗುರು ಸೋಮಶೇಖರ್, ಸಮಿತಿಯ ಸದಸ್ಯರಾದ ಯೋಗಣ್ಣ, ಆಳಪ್ಪ, ಪೊಲೀಸ್ ಜವರೇಗೌಡ, ರೈಟರ್ ಸ್ವಾಮಿಗೌಡ, ಪುಟ್ಟಮಾದೇಗೌಡ ಹಾಗೂ ಮೈಸೂರು ಮಹಾದೇವ, ಸದಾನಂದ ಸೇರಿದಂತೆ ಇತರರಿದ್ದರು.
ಬೋರ್ಡು ಬೋರ್ಡ್ ಹಾ
ಬನ್ನಿ ಬನ್ನಿ
ಹಾ ಸರಿ ಇದೆ. ಎಲ್ಲ ಎಲ್ಲ ಗಂಡಸರು ಅಂತಕನ.
ಹಾ.
ಹಾ.
ಹಾಕ್ರಿ.
ಆತ್ಮೀಯ ಬಂಧುಗಳೇ, ನಮ್ಮ ಯೋ- ಯೋಗೇಂದ್ರ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಾ.
ನೂರು ವರ್ಷ ಚೆನ್ನಾಗಿ ಬದುಕಿ ಬಾಳಲಿ ಅವ್ರ ಕುಟುಂಬ ಎಲ್ಲ ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ, ಆಯುಷು ಆರೋಗ್ಯ
ದೇವರು ಆರೋಗ್ಯ ಕೊಟ್ಟು
ಮಕ್ಕಳ ಮಕ್ಕಳೆಲ್ಲ ಎಂ ಡಿ ಆಗಿ ಎಂ ಡಿ ಆಗಿ ಎಲ್ಲ ಗ್ರ್ಯಾಂಡ್ ಆಗಿ ಬದುಕಿ ಬಾಳ್ಲಿ ಚೆನ್ನಾಗಿ.
ಒಳ್ಳೇದಾಗ್ಲಿ ಸರ್.
ಆಯುಷು ಆರೋಗ್ಯ ಎಲ್ಲ ಕೊಡ್ಲಿ, ಇರ್ಲಿ ಚೆನ್ನಾಗಿ.
ಈಗ ಕಟ್ ಮಾಡಿ ಸರ್, ಕಟ್ ಮಾಡಿಸ್ಬಿಟ್ಟು ನಿಮ್ಮ ಮನೆಯವ್ರಿಗಾರ ತಿನ್ಸಿ ಸರ್.
ಚಾಚಿ ಮಾಡ್ಕೊಳ್ಳಿ ಸರ್.
ಹಾ ಹಾ
ಹಾ.
ಒಳ್ಳೆ
ಹಾ.
ವಿಶೇಷವಾಗಿ ಹಣ್ಣನ್ನ ಕಟ್ ಕಟ್ ಮಾಡೋದ್ರ ಮೂಲಕ.
ಅಯ್ಯೋ, ಮಂಡಿ ಚಾಕ್ತಿದ್ದೀನಿ ಸರ್, ಅದು ಹೋಗಿ.
ಏ, ಚಪ್ಪಾಳೆ ಹೊಡೀರಿ, ಕಟ್ ಮಾಡ್ತಾರೆ.
ಜನ್ಮದಿನದ ಶುಭಾಶಯಗಳು,
ಹುಟ್ಟುಹಬ್ಬದ ಶುಭಾಶಯಗಳು.
ಜನ್ಮದಿನದ ಶುಭಾಶಯಗಳು.
ಹಿಂಗ್ ಕೊಡಿ ಪೀಸ.
ಹಂಗಲ್ಲ, ಹಂಗಲ್ಲ, ಹಂಗಲ್ಲ.
ಹಾ, ತಿನ್ಸಿ ಜನಮಣ ಈಗ. ಸಾಕು, ಆಮೇಲೆ ಕುಯ್ಕೊಳ್ಳೋಣ.
ಹಾ, ಅಧ್ಯಕ್ಷರು ಒಬ್ರು ತಿನ್ಸ್ರಿ.
ಹಾ.
ಅಧ್ಯಕ್ಷರು ತಿಂದ್ರೆ ಎಲ್ಲ ತಿನ್ಸ್ದಂಗಾಯ್ತು.
ಹಾ, ಎಲ್ಲಾರು ತಿನ್ಸ್ರಿ.
ಹಾ.
ಶ್ರಮ ಪಟ್ಟಿರೋರು ಅವರು.
ಕಾರ್ಯಾಧ್ಯಕ್ಷರು ಅಧ್ಯಕ್ಷರು ತಿನ್ಸ್ರಪ್ಪ.
ಪದೇ ಪದೇ. ಹಾ ಹಾ.
Thank you.
ತಿನ್ರಿ.
ಸುಮ್ಮನೆ
ಎಲ್ಲ ಕಟ್ ಮಾಡ್ತೀವಿ ಬಿಡಪ್ಪ.
ಕಟ್ ಮಾಡಿ.
ಮಾಡಿ ಮಾಡಿ, ನೀವು ಬನ್ನಿ ಸರ್.
ಕಟ್ ಮಾಡಿ, ಕಟ್ ಮಾಡಿ.
ಸಾಕು, ಬನ್ನಿ ಸರ್. ಅದೇ.
ಸಾಕು ಸಾಕು.
ಏನ್ ಅದೇನ್ ಕೇಕ ಬಿಡಿ ಸರ್, ಏನಿಲ್ಲ.
ತಿನ್ಸಿ ಕೊಡ್ರಿ ಕೊಡ್ರಿ, ಇದೇ ತಿನ್ಸಿ, ಇದೇ ತಿನ್ಸಿ.
ಕೇಕ್ ಆದ್ರೆ ಕಷ್ಟ.
ಎಲ್ಲ ಇದು ಮಾಡ್ಬಿಡೋದು.
ಎಲ್ಲ ಸಾಕು ಅದು.
ಹೇಳಿ
ಅಣ್ಣ, ಇದೆ ಅಣ್ಣ, ಇದೆ ತಿನ್ಸಿ ಅಣ್ಣ, ಇದೆ ತಿನ್ಸಿ.
ಸಾಕು.
ಸುಮ್ಮನೆ ಎಲ್ಲ ವೇಸ್ಟ್ ಮಾಡೋದು.
ಹಾಂ.
ಸಾಕು, ಎಲ್ಲ ಪೀಸು ಒಂದೇ ಒಂದೇ ಪೀಸ್ ಇಟ್ಕೊಂಡಿದ್ ಮಾಡಿ.
ಇದೆ.
ಅದೇ ಅದೇ.
ನನ್ನ ತಲೆ ನೀನೇ ಮಾಡ್ಕೊಂಡು.
Thank you, thank you, thank you.
ಹ್ಞೂ.
ಏ ಸದನ ತೆಗಿಪ್ಪ.
ನೋಡ್ ಕಾಣ್ತಾ ಇಲ್ವಾ?
ಹ್ಞೂ.
ಪಕ್ಕದ ಮನೆ ಸದಾ ಇದೆಯಪ್ಪ ಮೊದಲು.
ಪಕ್ಕ ಪಕ್ಕ ನೋಡ್ಬೋತಾನೆ.
ಆಯ್ತು.